ಸರ್ವರಿಗೂ ಶುಭೋದಯಗಳನ್ನು ತಿಳಿಸ್ತಾ ಇಂದಿನ ಸ್ವರಚಿತ ವಚನ ನಮ್ಮ ಮನೆಯ ಕಸ ಗುಡಿಸಲಾಗದೆ. ನಮ್ಮ ಮನೆಯ ಕಸ ಗುಡಿಸಲಾಗದೆ ಜಗದ ಕಸವ ಗುಡಿಸಲಾದೀತೆ? ನಮ್ಮ ಮನೆಯ ಕಸ ಗುಡಿಸಲಾಗದೆ ಜಗದ ಕಸವ ಗುಡಿಸಲಾದೀತೆ? ನಮ್ಮ ಮನೆಯ ಕತ್ತಲೆ ಕಳೆಯಲಾಗದೆ ಜಗದ ಕತ್ತಲೆ ಕಳೆಯಲಾದೀತೆ? ನಮ್ಮ ಮನೆಯ ಕತ್ತಲ ಕಳೆಯಲಾಗದೆ ಜಗದ ಕತ್ತಲೆ ಕಳೆಯಲಾದೀತೆ? ನಮ್ಮ ಮನವ ಗೆಲ್ಲಲಾಗದೆ ಜಗವ ಗೆಲ್ಲಲಾದೀತೆ? ನಮ್ಮ ಮನವ ಗೆಲ್ಲಲಾಗದೆ ಜಗವ ಗೆಲ್ಲಲಾದೀತೆ? ನಮ್ಮೊಳಗಿನ ಶಕ್ತಿಯನ್ನು ಅರಿಯದೆ ನಿನ್ನನ್ನು ಅರಿಯಲಾದೀತೆ? ನಮ್ಮೊಳಗಿನ ಶಕ್ತಿಯನ್ನು ಅರಿಯದೆ ನಿನ್ನನ್ನು ಅರಿಯಲಾದೀತೆ? ಅಜ್ಞಾನದ ಮುಸುಕು ಸರಿಸು, ಅರಿವಿನ ಬೆಳಕನ್ನು ಮೂಡಿಸು. ಅಜ್ಞಾನದ ಮುಸುಕನ್ನು ಸರಿಸು, ಅರಿವಿನ ಬೆಳಕನ್ನು ಮೂಡಿಸು. ಮಧುರಶಿಲಾಧೀಶ ನಗರೇಶ್ವರ, ಮಧುರಶಿಲಾಧೀಶ ನಗರೇಶ್ವರ.